ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಅಕ್ಷಯ ತೃತೀಯ ನಿಮ್ಗೆ ಗೊತ್ತಿರೋ ಎಲ್ರಿಗೂ ಗೊತ್ತಿರಬಹುದು. ಚಿನ್ನಾಭರಣ ಖರೀದಿಗೆ ಮುಗಿಲು ಬಿದ್ದ ಜನತೆ. ಆ, ನಾಡಿ ನಾಡಿನೆಲ್ಲೆಡೆ ಅಕ್ಷಯ ತೃತೀಯ ಸಂಭ್ರಮ ಮನೆ ಮಾಡಿದ್ದು, ನಗರದಲ್ಲಿ ಚಿನ್ನ ಅಂಗಡಿಗಳಲ್ಲಿ ಚಿನ್ನ ಬಗ್ಗೆ ಚಿನ್ನ ಬೆಳ್ಳಿ ಖರೀದಿಗೆ ಗ್ರಾಹಕರು ಮುಗಿಲು ಬಿದ್ದರು. ಶುಭ ಶುಕ್ರವಾರದೊಂದಿಗೆ ಜನತೆಗೆ ಅಕ್ಷಯ ತೃತೀಯವೂ ಆಗಿದ್ದು, ಚಿನ್ನ ಬೆಳ್ಳಿ ಸೇರಿದಂತೆ ಯಾವುದೇ ಲೋಹದ ವಸ್ತುಗಳನ್ನು ಖರೀದಿ ಮಾಡಿದರೆ ದುಪ್ಪಟ್ಟಾಗುತ್ತದೆ ಎಂಬುವ ನಂಬಿಕೆ ಜನರಲ್ಲಿದೆ. ಈ ಕಾರಣಕ್ಕೆ ಆ, ಎಲ್ಲೆಡೆಯೂ ಚಿನ್ನದ ಅಂಗಡಿಯಲ್ಲಿ ಚಿನ್ನ, ಬೆಳ್ಳಿ, ವಜ್ರ ಸೇರಿದಂತೆ ಲೋಹದ ಖರೀದಿಗೆ ಜನ ಮುಗಿಲು ಬಿದ್ದರು. ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರು ಚಿನ್ನ ಖರೀದಿಸಲು ಮುಂದಾದದ್ದು. ಚಿನ್ನದ ಅಂಗಡಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುತ್ತಿದೆ. ನಗರದ ಒಂದು ಸಾವಿರಕ್ಕೂ ಹೆಚ್ಚು ಜ್ಯುವೆಲರಿ ಶಾಪ್ಗಳಲ್ಲಿ ವಿಶೇಷ ಚಿನ್ನ ಹಾಗೂ ಬೆಳ್ಳಿಯ ಒಡವೆಗಳು ನೋಡುಗರನ್ನು ಆಕರ್ಷಿಸುತ್ತವೆ. ಈ ವರ್ಷ ಅಕ್ಷಯ ತೃತೀಯ ಶುಕ್ರವಾರ ಬೆಳಿಗ್ಗೆ ಆರು ಐವತ್ತೇಳರ ರೋಹಿಣಿ ನಕ್ಷತ್ರದಿಂದ ಆರಂಭವಾಗಿ ಶನಿವಾರ ಬೆಳಿಗ್ಗೆವರೆಗೂ ಇದೆ. ಈ ಅವಧಿಯಲ್ಲಿ ಜನರು ಆಭರಣಗಳನ್ನು ಖರೀದಿಸುತ್ತಿದ್ದಾರೆ. ನಗರದಲ್ಲಿ ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ಆರುನೂರು ರೂಪಾಯಿ ಇದ್ದು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಏಳು ಸಾವಿರದ ನೂರ ಇಪ್ಪತ್ತು ರೂಪಾಯಿಗೆ ಏರಿದೆ. ಅಕ್ಷಯ ತೃತೀಯ ಹಿನ್ನೆಲೆ ಅಂಗಡಿಗಳಲ್ಲಿ ಆ, ರಸ್ತೆಯಲ್ಲಿರುವ ಶ್ರೀ ಆಭರಣ ಕಲೆಕ್ಷನ್ ಜನರನ್ನು ಆಕರ್ಷಿಸಿದ್ದು, ವಿಶೇಷ ಆಫರ್ಗಳನ್ನು ನೀಡಲಾಗುತ್ತದೆ. ಐವತ್ತು ಸಾವಿರ ಮೇಲ್ಪಟ್ಟ ಖರೀದಿಗೆ ಅಯೋಧ್ಯೆ ರಾಮ ಮಂದಿರದ ಪೂಜಿಸಲ್ಪಟ್ಟ ಬೆಳ್ಳಿ ರಾಮನ ವಿಗ್ರಹ ಮತ್ತು ಪ್ರಸಾದ ನೀಡಿ ಗ್ರಾಹಕರಿಗೆ ಕೊಡಲಾಗುತ್ತದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೀಗೆ ಹಲವು ವಿಡಿಯೋ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತದೆ ಎಂದು ಹೇಳುತ್ತೇನೆ.